Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ತಿಳಿಸ್ತಾ ಇರುವಂಥದ್ದು ಅತ್ಯದ್ಭುತವಾಗಿರುತ್ತೆ. ಯಾಕಂದರೆ ನಾವು ಏನು ಬಯಸ್ತಾ ಇರ್ತೀವಿ ನೋಡಿ, ನಮಗೆ ಅರ್ಜೆಂಟಾಗಿ ದುಡ್ಡು ಬೇಕು, ಅಥವಾ ನಾವು ಯಾವುದೋ ಒಂದು ರಿಲೇಷನ್ಶಿಪ್ಪಿಂದ ದೂರ ಇರ್ತೀವಿ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ಅಥವಾ ಇನ್ನೇನೋ ಆಗಿಬಿಟ್ಟು ಎಷ್ಟೋ ವರ್ಷಗಳಿಂದ ಮಾತಾಡ್ತಾ ಇರೋದಿಲ್ಲ, ಅಥವಾ ನಮ್ಮ ಬಗ್ಗೆ ಅವರು ಒಂದು ಕೆಟ್ಟದಾಗಿ ಅಂದ್ಕೊಂಡಿರ್ತಾರೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಅವರು ತುಂಬಾ ಇಂಪಾರ್ಟೆಂಟ್ ಪರ್ಸನ್ ಆಗಿರ್ತಾರೆ ನಮ್ಮ ಒಂದು ಲೈಫಲ್ಲಿ, ಆದರೂ ಕೂಡ ಅವರು ದೂರ ಆಗಿರ್ತಾರೆ. ಅದರಿಂದ ಮನಸ್ಸಿಗೆ ತುಂಬ ಬೇಜಾರಾಗಿರುತ್ತೆ. ಹಾಗೂ ನಾವು ಬಯಸಿದಂಥ ಜೀವನ ನಡೆಸಬೇಕು ಅಂದರೆ ನಮಗೆ ತುಂಬ ಮುಖ್ಯವಾಗಿ ದುಡ್ಡು ಬೇಕಾಗುತ್ತೆ. ದುಡ್ಡು ಇಲ್ಲ ಅಂದರೆ ನೀವು ನೋಡಬಹುದು, ನಮ್ಮ ಸೊಸೈಟಿಯಲ್ಲಿ ನಮ್ಮ ಜೊತೆ ಇರುವಂಥವರು ನಮ್ಮ ಸಂಬಂಧಿಗಳೇ ಆಗಿರಬಹುದು, ಯಾವುದೇ ಒಂದು ಕಾರ್ಯಕ್ರಮಗಳಲ್ಲಿ ಫಂಕ್ಷನ್ಸಲ್ಲಿ ನಮ್ಮನ್ನು ನಡೆಸ್ಕೊಳ್ಳೋ ರೀತಿ ಬೇರೆ ರೀತಿಯೇ ಇರುತ್ತೆ. ಯಾಕಂದರೆ ಮಾತಾಡ್ಸಲ್ಲ ಸರಿಯಾಗಿ, ನಾವು ಅವ್ರಿಗಿಂತನೂ ಚೆನ್ನಾಗಿರೋದಿಲ್ಲ, ಒಂದು ಸ್ಟೇಟಸ್ ಅನ್ನೋದು ಇರೋದಿಲ್ಲ ಅಂತಂದ್ಬಿಟ್ಟು ಈ ಥರ ಎಷ್ಟೋ ಜನಕ್ಕೆ ಇದರ ಅನುಭವ ಆಗಿರುತ್ತೆ ಸ್ನೇಹಿತರೆ. ನಾವು ದುಡಿತಾ ಇದ್ದೀವಿ, ಆದರೆ ಅದರಿಂದ ಯಾವುದೇ ಒಂದು ಬದಲಾವಣೆ ಇಲ್ಲ, ನಿಂತ ನೀರಾಗ್ಬಿಟ್ಟಿದ್ದೀವಿ ಅಂತ ಹೇಳ್ತೀವಿ ನೋಡಿ. ಸುಮಾರು ವರ್ಷಗಳಿಂದ ಸುಮ್ಮನೆ ಏನೋ ದುಡಿತಾ ಇದ್ದೀವಿ, ಕಷ್ಟಪಟ್ಟು ದುಡಿತಾ ಇದ್ದೀವಿ, ಅದರಿಂದ ಇನ್ನಷ್ಟು ಆದಾಯ ಹೆಚ್ಚಾಗ್ತಾ ಇಲ್ಲ ಅಂತಂದ್ಬಿಟ್ಟು ಎಷ್ಟೋ ಜನ ಪಾಪ ಕಷ್ಟ ಪಟ್ಕೊಂಡೇ ಜೀವನ ನಡೆಸ್ತಾ ಇರ್ತಾರೆ. ಅಂದರೆ ಈ ಕೆಲಸವನ್ನು ಬಿಟ್ಟರೆ ಮತ್ತೆ ಇನ್ನು ನಾವು ಕಷ್ಟಕ್ಕೆ ಸಿಕ್ಕಾಕ್ಕೊಳ್ತೀವಿ ಅಂತ. ಆದರೆ ನೀವು ಈ ಪರಿಹಾರಗಳನ್ನು ಮಾಡಿಕೊಂಡಾಗ ನಮಗೆ ಇದು ಬಂದು ಒಂದು ಸ್ವಿಚ್ ವರ್ಡ್ ಹಾಗೆ ಏಂಜಲ್ ನಂಬರ್, ಇದು ಮಂತ್ರಗಳ ಒಂದು ಶಕ್ತಿ ಯಾವ ರೀತಿ ಪ್ರಭಾವ ಬೀರುತ್ತೋ ನಮ್ಮ ಮೇಲೆ ಅಷ್ಟೇ ಪ್ರಭಾವ ಬೀರುವಂಥ ಈ ಸಂಖ್ಯೆಗಳನ್ನು ನೀವು ಹಾಗೂ ಈ ಒಂದು ಏಂಜಲ್ ನಂಬರನ್ನು ಸ್ವಿಚ್ ವರ್ಡ್ ಅಂತ ಹೇಳ್ತೀವಿ, ಈ ಎರಡನ್ನು ಸೇರಿಸಿ ನೀವು ಹೇಳ್ಕೊಂಡಾಗ ಹಾಗೂ ಬರ್ಕೊಂಡಾಗ ನಿಮ್ಮ ಮನಸ್ಸಿನ ಇಚ್ಛೆಗಳೆಲ್ಲವೂ ಕೂಡ ನೆರವೇರುತ್ತೆ. ಅಷ್ಟು ಸುಂದರವಾಗಿ, ಅಷ್ಟು ಪವರ್ಫುಲ್ ಇರುವಂಥದ್ದು ಇದನ್ನು ನೀವು. ಯಾಕಂದರೆ ಈ ದಿನ ಕೂಡ ನಮಗೆ ಅಮಾವಾಸ್ಯೆಗೆ ಇಂದಿನ ದಿನ ಅನ್ನೋದು ಪ್ರಕೃತಿಯಲ್ಲಿ ತುಂಬಾ ವೈಪರೀತ್ಯ ಇರುತ್ತೆ, ತುಂಬ ಏರುಪೇರುಗಳಿರುತ್ತೆ. ಪ ಒಂದು ಪವರ್ ಅನ್ನೋದು ಎಷ್ಟು ಕಂಪನ ಮೂಡುತ್ತೆ ಅಂದರೆ ನಾವು ಏನು ಕೇಳ್ಕೊಳ್ತೀವಿ ಅದು ತಪ್ಪದೆ ನಮಗೆ ಪ್ರಕೃತಿ ಅನ್ನೋದು ಒಂದು ವರವಾಗಿ ಕೊಡುವಂಥದ್ದು. ಇದು ಸುಮಾರು ಜನಕ್ಕೆ ಗೊತ್ತಿರೋದಿಲ್ಲ ಸ್ನೇಹಿತರೆ. ನಾವು ಪ್ರತಿನಿತ್ಯ ಕೇಳ್ಕೊಳ್ತಾ ಇರ್ತೀವಿ, ಅಥವಾ ಒಂದು ಮನಸ್ಸಲ್ಲಿ ಏನೋ ಒಂದು ದುಗುಡ ದುಮ್ಮಾನ ಇಟ್ಕೊಂಡು ಏನು ಸರಿಯಾಗಿಲ್ಲ ಅಂತ ದಿನವನ್ನು ಕಳೀತೀವಿ. ಆದರೆ ಈ ರೀತಿಯ ದಿನಗಳನ್ನು ಬಳಸ್ಕೊಳ್ಳಿ. ಅಮಾವಾಸ್ಯೆಗೆ ಇಂದಿನ ದಿನ ಅನ್ನೋದು ಕೂಡ ತುಂಬ ಶಕ್ತಿ ಇರುವಂಥದ್ದು ಪ್ರಕೃತಿಯಲ್ಲಿ ನಾವು ಆ ದಿನಗಳಲ್ಲಿ ನೋಡಬಹುದು. ತುಂಬ ಕೆಟ್ಟದ್ದು ಕೂಡ ಪ್ರಭಾವ ಬೀರ್ತಾ ಇರುತ್ತೆ. ಮನಸ್ಸು ಚೆನ್ನಾಗಿರೋದಿಲ್ಲ, ಏನೋ ಒಂಥರ ನಮಗೆ ಎಲ್ಲರೂ ದೂರ ಆಗಿಬಿಟ್ಟಿದ್ದಾರೆ, ಎಲ್ಲ ಕಷ್ಟಗಳು ನಮಗೆ ಬಂದುಬಿಟ್ಟಿದೆ, ಯಾವುದೂ ಸರಿಯಾಗಿ ಇಲ್ಲ, ಎಲ್ಲದರಲ್ಲೂ ಕೂಡ ನಾವು ತುಂಬ ಸೋಲನ್ನು ಅನುಭವಿಸ್ತಾ ಇದ್ದೀವಿ ಅನ್ನೋ ಫೀಲ್ ಇರುತ್ತೆ ಮನಸ್ಸಿಗೆ. ಹಾಗೂ ದೇಹಕ್ಕೂ ಕೂಡ ಆರೋಗ್ಯ ಚೆನ್ನಾಗಿ ಆಗೋದಿಲ್ಲ, ಏನೋ ಒಂಥರ ಸುಸ್ತು, ಕೈ ಕಾಲು ನೋವು, ಅನ್ಕಾನ್ಷಿಯಸ್ ಥರ, ಈ ಥರ ಹೇಳೋದಕ್ಕೂ ಆಗೋದಿಲ್ಲ, ಹಂಗಂತ ನಾವು ಬಿಡೋದಕ್ಕೂ ಆಗೋದಿಲ್ಲ. ಅಷ್ಟು ದೊಡ್ಡದು ಇರೋದಿಲ್ಲ, ಅಷ್ಟು ಚಿಕ್ಕದು ಇರೋದಿಲ್ಲ. ಆ ಥರ ಪರಿಸ್ಥಿತಿಗಳು ಅನ್ನೋದು ಜಾ ಜಾಸ್ತಿ ಮನುಷ್ಯನಿಗೆ ಬಿಗಡಾಯಿಸ್ಬಿಡುತ್ತೆ. ಅಂತಹ ಸಂದರ್ಭಗಳೆಲ್ಲ ನೀವು ಕೆಲವೊಂದು ಈ ಹೂಗಳನ್ನು ಫಾಲೋ ಮಾಡಿದ್ರೆ ಎಲ್ಲಿಲ್ಲದ ಶಕ್ತಿ ಅನ್ನೋದು ಬರುತ್ತೆ ಮನಸ್ಸಿಗೆ. ತುಂಬ ಶಾಂತವಾಗಿ ಇರ್ತೀವಿ. ಇವುಗಳನ್ನು ಫಾಲೋ ಮಾಡಬೇಕು ಅಷ್ಟೇ. ನಾವು ಯಾವುದಕ್ಕೂ ಅಷ್ಟೇ ಇಲ್ಲಿ ದುಡ್ಡು ಖರ್ಚು ಮಾಡ್ತಾಯಿಲ್ಲ, ಸಮಯವನ್ನು ನಾವು ವ್ಯರ್ಥ ಮಾಡ್ತಾಯಿಲ್ಲ, ಅಷ್ಟು ಸುಲಭವಾದ ವಿಧಾನದಲ್ಲೇ. ಯಾಕಂದರೆ ಇವುಗಳನ್ನು ಯಾವ ಥರ ಫಾಲೋ ಮಾಡಬೇಕು ಅನ್ನೋದು ಮಾತ್ರ ನಮಗೆ ಗೊತ್ತಿರಬೇಕು. ರಾತ್ರಿ ನೀವು ಮಲಗುವ ಸಮಯದಲ್ಲಿ ಇದನ್ನು ಮಾಡ್ಕೊಳ್ಳಿ, ಇವತ್ತು ಹೇಳ್ಕೊಳ್ಳಿ, ಇದನ್ನು ಪ್ರತಿನಿತ್ಯ ಕೂಡ ನೀವು ಮಾಡ್ಕೊಳ್ಬಹುದು. ಅಥವಾ ಕೆಲವೊಬ್ಬರು ಅಂದ್ಕೊಳ್ತಾರೆ ಎಲ್ಲನೂ ನಮಗೆ ಸೂಟ್ ಆಗೋದಿಲ್ಲ, ಯಾವ್ದು ಮಾಡಿಕೊಂಡ್ರೆ ಆಗುತ್ತೆ ಅಂತಂದ್ಬಿಟ್ಟು. ನಾವು ಒಂದೊಂದು ಪ್ರಯತ್ನ ಪಟ್ಟಾಗ ನಮಗೆ ಯಾವುದು ಅದು ನಮ್ಮ ಜೀವನದಲ್ಲಿ ಕೆಲಸ ಮಾಡುತ್ತೆ ಅನ್ನೋದು ನಮಗೆ ಗೊತ್ತಾಗ್ಬಿಡುತ್ತೆ. ಅದನ್ನು ನೀವು ಉಪಯೋಗ ಪಡಿಸ್ಕೊಳ್ಳಿ. ಈಗ ಕೆಲವೊಂದು ಮಂತ್ರಗಳು ಎಷ್ಟೋ ಜನಕ್ಕೆ ಉಪಯೋಗ ಆಗಿದೆ, ರೆಮಿಡಿಗಳು ಕೂಡ ಎಷ್ಟೋ ಉಪಯೋಗ ಆಗಿದೆ. ಸ್ವಿಚ್ ವರ್ಡ್ಸ್, ಏಂಜಲ್ ನಂಬರ್ಸ್ ಅನ್ನೋದು ಸುಮಾರು ಜನಕ್ಕೆ ಇದರಿಂದ ಒಳ್ಳೆ ಪ್ರಭಾವ ಬೀರಿದೆ. ನಿಂತ ಜಾಗದಲ್ಲೇ ದುಡ್ಡಿನ ಆಕರ್ಷಣೆ, ಅಂದರೆ ನಮಗೆ ಆಕಸ್ಮಿಕ ದುಡ್ಡು ಅನ್ನೋದು ಬಂತು ಅಂತಂದ್ಬಿಟ್ಟು ಕೂಡ ಎಷ್ಟೋ ಜನ ಹೇಳ್ತಾರೆ. ಅದರಲ್ಲಿ ಈ ಒಂದು ಪರಿಹಾರವನ್ನು ಸುಮಾರು ಜನ ಈಗ ಗಂಡ ಹೆಂಡತಿ ಆಗಿರಬಹುದು, ಅಕ್ಕ ತಂಗಿ, ಅಣ್ಣ ತಮ್ಮ, ಒಳ್ಳೆ ಬೆಸ್ಟ್ ಫ್ರೆಂಡ್ಸ್ ಇರಬಹುದು, ದೂರ ಆಗಿರ್ತಾರೆ, ಅವ್ರನ್ನ ಮಿಸ್ ಮಾಡ್ಕೊಳ್ತಾ ಇರ್ತೀವಿ. ನಮ್ಮದೇನು ತಪ್ಪಿರೋದಿಲ್ಲ, ತಪ್ಪಿದೆ ಅಂತಂದ್ಬಿಟ್ಟು ಅರ್ಥ ಮಾಡ್ಕೊಂಡು ಅವ್ರು ದೂರ ಇರ್ತಾರೆ. ಅದನ್ನು ಅವರು ಅರ್ಥ ಮಾಡಿಕೊಂಡು ಮತ್ತೆ ನಮಗೆ ಫೋನ್ ಮಾಡೋದಾಗಲಿ ಅಥವಾ ಅವರೇ ಬಂದು ನಮ್ಮನ್ನು ಮೀಟ್ ಆಗೋದಾಗಲಿ ಈ ಥರ ಎಲ್ಲ ನಡೆದು ನಡೆಯುತ್ತೆ ಇವು ಈ ಒಂದು ನಂಬರ್ ಮತ್ತು ಈ ಸ್ವಿಚ್ ವರ್ಡಿಂದ ಅಷ್ಟು ಶಕ್ತಿ ಇರುವಂಥದ್ದು. ಯಾಕಂದರೆ ಇದರ ಪ್ರಭಾವ ನನ್ನ ಒಂದು ಅನುಭವದ ಮಾತು ಕೂಡ. ಅದಕ್ಕೋಸ್ಕರ ಇದನ್ನು ನೀವು ಉಪಯೋಗ ಪಡಿಸ್ಕೊಳ್ಳಿ. ನಿಮ್ಮ ಮನಸ್ಸಿನ ಇಚ್ಛೆಗಳನ್ನು ಕೂಡ ನೀವು ನೆರವೇರಿಸ್ಕೊಳ್ಳಿ. ಒಂದು ಬುಕ್ಕನ್ನು ಇಟ್ಕೊಂಡಿರಿ, ಸ್ವಿಚ್ ವರ್ಡ್ಸು, ಮಂತ್ರಗಳು, ಏಂಜಲ್ ನಂಬರ್ಸ್ ಎಲ್ಲ ಬರ್ಕೊಳ್ಳೋದಕ್ಕೆ. ನಮಗೆ ಕಷ್ಟ ಬಂದಾಗ ಮತ್ತೆ ಅವುಗಳನ್ನು ನಾವು ತೆಗೆದು ರಿಪೀಟಾಗಿ ಓದ್ಕೊಳ್ಬಹುದು. ಕಷ್ಟ ಬರೋದಕ್ಕೂ ಮುಂಚೆ ಪ್ರತಿನಿತ್ಯ ಹೇಳ್ಕೊಳ್ಬಹುದು. ಆದರೆ ಸುಮಾರು ಜನ ಆ ಥರ ಫಾಲೋ ಮಾಡೋದಿಲ್ಲ.
ನಮಗೆ ಚೆನ್ನಾಗಿದೆ ಅಂದಾಗ ನಾವೆಲ್ಲ ಮರೆತು ಬಿಡ್ತೀವಿ. ಆಮೇಲೆ ಕಷ್ಟ ಬಂದರೆ ಮತ್ತೆ ನಾವು ಆ ಮಂತ್ರಗಳು ಅದು ಇದು ಅಂತಂದ್ಬಿಟ್ಟು ಹುಡುಕ್ತಾ ಇರ್ತೀವಿ. ಆ ಥರ ಸಂದರ್ಭ ಬರೋದಕ್ಕೆ ಮುಂಚೆನೇ ನೀವು ಇದನ್ನು ಬರ್ಕೊಳ್ಳಿ. ಯಾವ ಥರ ಬರ್ಕೊಳ್ಬೇಕು, ಯಾವ ಒಂದು ಆ ಒಂದು ವಿಷಯಕ್ಕಾಗಿ ನಾವು ಬರ್ಕೊಳ್ಬೇಕು ಅನ್ನೋದು ನಿಮ್ಗೆ ಅನ್ನಿಸ್ಬಹುದು. ನಿಮ್ಮ ಮನಸ್ಸಿನ ಯಾವುದೇ ಒಂದು ಗೊಂದಲ ಇದ್ದರೂ ಕೂಡ, ಮನಸ್ಸಿನಲ್ಲಿ ನಾನಾ ಥರದ ಸಮಸ್ಯೆಗಳು ಕಾಡ್ತಾ ಇದೆ ಅಂತ ಅನಿಸುತ್ತಲ್ವ, ನಾವು ಬೇರೆಯವ್ರ ಹತ್ರ ಎಷ್ಟು ಅಂತ ಹೇಳ್ಕೊಳ್ಳೋಕ್ಕಾಗುತ್ತೆ. ಯಾವಾಗಲೂ ಇವ್ರಿಗೆ ಸಮಸ್ಯೆಗಳು ಇದ್ದಿದ್ದೆ ಅಂತ ನಮ್ಮನ್ನು ಮತ್ತೆ ಹೀಯಾಳಿಸ್ತಾರೆ ಕೆಲವೊಬ್ಬರು. ಆದರೆ ಕೆಲವೊಬ್ಬರು ಅರ್ಥ ಮಾಡ್ಕೊಳ್ತಾರೆ. ಯಾರಿಗೂ ಸಮಯ ಇರೋದಿಲ್ಲ ಸ್ನೇಹಿತರೆ. ನಮ್ಮ ನಮ್ಮ ಕಷ್ಟಗಳು ಬೇರೆಯವ್ರ ಹತ್ರ ನಾವು ಹೇಳ್ಕೊಳ್ಳೋದಕ್ಕೆ ಹೋದಾಗ ಇವರು ಸಮಯನ ವ್ಯರ್ಥ ಮಾಡ್ತಾ ಇದ್ದಾರೆ, ಕೆಲಸಗಳಿಲ್ವಾ ಅಂತೆಲ್ಲ ಮಾತಾಡ್ಬಿಡ್ತಾರೆ. ಆದರೆ ಅವುಗಳಿಗೆ ನಾವೇ ಒಂದು ಸೊಲ್ಯೂಷನ್ ಹುಡ್ಕೊಳ್ಬೇಕಾಗುತ್ತೆ. ಅದು ಇದರಲ್ಲಿದೆ. ಇದನ್ನು ನೀವು ಯಾವ ಪೆನ್ನಾದರೂ ತಗೊಳ್ಳಿ, ರಾತ್ರಿ ಎಲ್ಲ ಕೆಲಸ ಆದಮೇಲೆ ಮಲಗುವ ಸಮಯದಲ್ಲಿ ಮಾತ್ರ ಮಾಡ್ಕೊಳ್ಬೇಕು. ನಾವು ಬೇರೆ ಸಮಯಗಳಲ್ಲಿ ಮಾಡಿಕೊಂಡ್ರೆ ನಮಗೆ ಒಂದು ಕಾನ್ಸಂಟ್ರೇಷನ್ ಅನ್ನೋದು ಇರೋದಿಲ್ಲ. ಆದರೆ ರಾತ್ರಿ ಇನ್ನು ನಿದ್ದೆ ಮಾಡೋದಕ್ಕೆ ಒಂದು ಐದು ನಿಮಿಷ ಮುಂಚೆ ನಮಗಿನ್ನು ನಿದ್ದೆ ಬರ್ತಾ ಇದೆ, ಡೈರೆಕ್ಟ್ ನಾವು ನಿದ್ದೆ ಮಾಡ್ತೀವಿ ಅನ್ನುವ ಸಮಯದಲ್ಲಿ ಮಾತ್ರ ಮಾಡಿಕೊಂಡಾಗ ಸಬ್ಕಾನ್ಷಿಯಸ್ ಮೈಂಡು ನಾವು ಆಗ ಬರೆದಿರ್ತೀವಿ, ಏನು ಬಯಸ್ತಾ ಇರ್ತೀವಿ ನೋಡಿ, ಅದನ್ನು ನಮಗೆ ತಪ್ಪದೇ ನೆರವೇರಿಸ್ಕೊಡುವಂಥದ್ದು. ನೋಡಿ, ಈ ರೀತಿ ಇದೆ. ಕರು ಕರು ಎಂಟು ನಾಲ್ಕು ಆರು ಎಂಟು ಐದು ಏಳು ಏಳು ಎರಡು ಈ ಥರ ನೀವು ಹೇಳ್ಕೊಳ್ಬೇಕು ಸ್ನೇಹಿತರೆ. ಹೇಳ್ಕೊಂಡು ನಿಮಗೆ ದುಡ್ಡು ಬೇಕಾದರೆ ನಮಗೆ ಈ ಸಮಯಕ್ಕೆ ಇಷ್ಟು ದುಡ್ಡು ಬೇಕಾಗಿದೆ, ಯಾವುದೋ ಒಂದು ರೀತಿಯಲ್ಲಿ ತಾಯಿ ನೀನು ನಿಮ್ಮ ಇಷ್ಟ ದೇವರಾಗಿರಬಹುದು, ನಿಮ್ಮ ಮನೆ ದೇವರಾಗಿರಬಹುದು, ನಿಮಗೆ ಯಾರ ಮೇಲೆ ಯಾವುದು ಒಂದು ಜಾಸ್ತಿ ನಂಬಿಕೆ ಇರುತ್ತೋ ಹೇಳಿಕೊಂಡು ಇದನ್ನು ಬರೆದು ಬಿಟ್ಟು ಫೋಲ್ಡ್ ಮಾಡಿ ನಿಮ್ಮ ತಲೆದಿಂಬಿನ ಕೆಳಗೆ ಇಟ್ಕೊಳ್ಳಿ. ಇದನ್ನು ನೀವು ಎಷ್ಟು ದಿನನಾದರೂ ಇಟ್ಕೊಳ್ಬಹುದು. ಈ ರೀತಿಯೇ ಇಟ್ಕೊಳ್ಬೇಕು ಅಂತೇನೂ ಇಲ್ಲ. ಸ್ವಲ್ಪ ದಿನ ಆದಮೇಲೆ ಅದನ್ನು ತೆಗೆದು ರಿಮೂವ್ ಮಾಡಬಹುದು. ಈ ಸಣ್ಣ ಪರಿಹಾರವನ್ನು ಮಾಡಿಕೊಂಡಾಗ ದೊಡ್ಡ ಪರಿವರ್ತನೆ ಅನ್ನೋದು ನಿಮಗೆ ಕಾದಿರುತ್ತೆ. ಒಳ್ಳೆ ಜೀವನ ನಡೆಸೋದಕ್ಕೆ ಈ ರೀತಿಯ ಏಂಜಲ್ ನಂಬರ್ಸು, ಸ್ವಿಚ್ ವರ್ಡ್ಸ್ ಅನ್ನೋದು ನಮಗೆ ತುಂಬ ಪ್ರಭಾವ ಬೀರುತ್ತೆ. ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ.